TS Subramanya. Letter ಮಾತ್ರ ಕಾರ್ಯನಿರ್ವಹಣಾಧಿಕಾರಿಗಳು ಅಂತೇಳಿ ಇರುತ್ತೆ, ಲೆಟ್ರ್ ಮಾತ್ರ ಅದು ಅವ್ರ ಹೆಸರು.
ಲೆಟರ್ ಅವ್ರ ಹೆಸರು ಇರ್ತದೆ.
ನೋಡಿ, ಇಲ್ಲೊಂದು ಹಿಂಬರ ಇದೆ. ನಮ್ಮ ದೂರುಗಳಿಗೆಲ್ಲ ಹಿಂಬರ ಕೊಡೋರು ಸುಬ್ರಹ್ಮಣ್ಯಮರು. ಹೆಂಗೆ ಇದು? ನಾನು DC ಅವ್ರು ಕೇಳ್ತಾ ಇರೋದೇನಪ್ಪ ಅಂದರೆ, ಅಲ್ಲ ಸ್ವಾಮಿ, ನೀವು DC ಅವರು ಸತ್ತೋಗಿದ್ದೀರಾ ಅಥವಾ ನಿಮ್ಮ ಜವಾಬ್ದಾರಿ ನಂದು ನೀನೇ ಮಾಡು ಅಂತ ವಹಿಸ್ಬಿಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಇಲ್ಲ, ನೀವು ಸತ್ತೋಗಿರ್ಬೇಕು, ಇನ್ನೊಬ್ಬರು DC ಇರಬಾರ್ದು ಅಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳು. ಇಲ್ಲ, ಇವರು ಅವ್ರಿಗೆ ಬಿಟ್ಕೊಟ್ಟಿರ್ಬೇಕು, ನನ್ನ ಸೈನು ನೀನೇ ಮಾಡಿಬಿಡಪ್ಪ, ನನ್ನ ಅಧಿಕಾರನೂ ನಿನಗೆ ಕೊಟ್ಟಿದ್ದೀನಿ ಅಂತ. ಏನು ನಡೀತಾ ಇದೆ ಇಲ್ಲಿ? ದೂರದಾರರೇ ಹಿಂಬರ ಕೊಡೋದಾದರೆ ಇವ್ರು ಮೇಲಧಿಕಾರಿಗಳು ಅಂತ ಯಾಕಿರ್ಬೇಕಿಲ್ಲಿ? ಇಲ್ಲ, ಕೋರ್ಟ್ಗೆ ಹೋಗಿಲ್ಲ. ಕೋರ್ಟ್ಗೆ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ದುಡ್ಡು ಬೇಕು ನಮಗೆ. ಹೋರಾಟಗಾರರು, ನಮ್ಗೆ ಎಲ್ಲಿ ದುಡ್ಡು? ನಾವೇನೋ ಹೋರಾಟದ ಹಂತದಲ್ಲಿ ಒಂದಷ್ಟು ಸಮಾಜದಲ್ಲಿ ಒಂದಷ್ಟು ನ್ಯಾಯ ಕೊಡಿಸೋಣ, ಅಕ್ರಮ ಅನ್ಯಾಯಗಳನ್ನ ತಡೆಯೋಣ, ಶಾಂತಿಯುತ ಸಮಾಜ ನಿರ್ಮಾಣದತ್ತ ಒಂದಷ್ಟು ನಮ್ಮ ತನುಮನಧನ ಸಹ ತೊಡಗಿಸ್ಕೊಳ್ಳೋಣ ಅಂತ ಅಷ್ಟು ಮಾಡ್ಬೋದು. ಕೋರ್ಟ್ಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು. ನೋಡಿ, ಶೈಲೇಂದ್ರ ಅಂತೇಳಿ ACP ಅವ್ರದ್ದು, ಇವ್ರ ವಿರುದ್ಧನೇ ಸುಳ್ಳು ಆರೋಪ ಮಾಡಿ ಇವ್ರ ಮೇಲೆ 420 ಕೇಸೆಲ್ಲ ಆಗಿದೆ ಸುಬ್ರಹ್ಮಣ್ಯನ ವಿರುದ್ಧ. ಹಿಂದೆ 420 ಕೇಸು ಒಂದು 8-10 ಕೇಸ್ಗಳಾಗಿದ್ದಾವೆ ಸುಬ್ರಹ್ಮಣ್ಯ. ಇಲ್ಲಿ ದಾಖಲೆ ಇದೆ, FIR ಎಲ್ಲ ಇಲ್ಲಿದೆ, FIR copy ಎಲ್ಲ ಇಲ್ಲಿದೆ. ಮತ್ತು ಅಂಬರೀಷ್ ಅಂತೇಳಿ ಇದೇ ಗಂಗಾಧರ ಸ್ವಾಮಿ, ಅಂಬರೀಷನ ಅಂತ ಒಬ್ಬ ಅಲ್ಲಿ ಯಾವುದು ಔಟ್ಸೋರ್ಸ್ ನೌಕರನಿಗೆ ಅಲ್ಲೇ ಮಾಡಿ ಪೈಪಲ್ಲೆಲ್ಲ ಹೊಡೆದು ಪಾಪ ಅವನು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡು, ಆಗ ನಮ್ಮ ಸಂಪರ್ಕ ಸಿಕ್ಕಲಿಲ್ಲ ಪಾಪ ಆತ. ಅಲ್ಲಿ ಯಾರು ಸಿಬ್ಬಂದಿ ಕಣ್ಣಾರ ನೋಡಿರೋರು ಹೇಳಕ್ಕೆ ಬರಲಿಲ್ಲ, ಭಯ, ನಮ್ಮನ್ನೆಲ್ಲಿ ಕೆಲಸದಿಂದ ತೆಗೆದುಬಿಟ್ಟನೋ ಸುಬ್ರಹ್ಮಣ್ಯ ಅಂತ. ಯಾರು ಬರಲಿಲ್ಲ, ಕೇಸು ವೀಕ್ ಆಯಿತು. ಹಂಗಾಗಿ ಈ ಥರ ಎಲ್ಲ ಇದೆ ಇವ್ರದ್ದು. ಇಡೀ ದಿನ ಈ ನಮ್ಮ ದಾಖಲೆ ಏನಿದೆ ಅದನ್ನೆಲ್ಲ ತೋರಿಸ್ಕೊಂಡು ಮಾತಾಡಿದ್ರೆ ಇಡೀ ದಿನ ಮಾತಾಡ್ಬೋದು. ಅಷ್ಟೊಂದು ಅಕ್ರಮ ವ್ಯವಹಾರಗಳಿದ್ದಾವೆ ಸುಬ್ರಹ್ಮಣ್ಯ ಅವ್ರ ಬಗ್ಗೆ. ಕೋರ್ಟ್ಗೆಲ್ಲ ಹೋಗಿದ್ದಾರೆ, ನಮ್ಮನ್ನ ಅಪಪ್ರಚಾರ ಮಾಡ್ತಾರೆ, ತೇಜೋವಧೆ ಮಾಡ್ತಾರೆ ಅಂತೆಲ್ಲ ಕೋರ್ಟ್ಗೆ ಹೋಗಿದ್ದಾರೆ. ಈಗ ನಾ ಇಷ್ಟೊತ್ತುವರೆಗೆ ಮಾತಾಡಿದ್ನಲ್ಲ, ಇದು ಅಪಪ್ರಚಾರವಾ, ಇದು ತೇಜೋವಧೆನಾ? ಯೋಚನೆ ಮಾಡ್ರಿ. ಭಾಳಷ್ಟು ಮಾಧ್ಯಮ ಮಿತ್ರರು ಕನ್ಫ್ಯೂಸ್ ಆಗಿದ್ದಾರೆ. ನಿಮ್ಮ ವಿರುದ್ಧ ಅದೆಲ್ಲ ಸ್ಟೇ ಆಗಿದೆ ಅಂತಲ್ರಿ, ನೀವು ಮಾತಾಡೋಂಗಿಲ್ಲ. ಅಲ್ಲ, ನನ್ನ ವಾಕ್ ಸ್ವಾತಂತ್ರ್ಯ ಕಿತ್ಕೊಳ್ಳೋಕ್ಕೆ ಅವ್ರಿಗೇನು ಅಧಿಕಾರ ಇದೆ? ಕೋರ್ಟ್ಗೂ ಇಲ್ಲ ನನ್ನ ವಾಕ್ ಸ್ವಾತಂತ್ರ್ಯ ಕಿತ್ಕೊಳ್ಳೋಕ್ಕೆ. ಕೋರ್ಟ್ ಹೇಳಿರೋದೇನು? ಅಪಪ್ರಚಾರ ಮಾತಾಡಬಾರ್ದು, ತೇಜೋವಧೆ ಮಾಡಬಾರ್ದು. ಒಪ್ಕೊಳ್ಳೋಣ, ಆ ವಿಚಾರದಲ್ಲಿ ನಾವು ಒಪ್ಕೊಳ್ಳೇಬೇಕು. ಆದರೆ ಅವ್ರು ಏನು ಮಾಡಿದ್ರು ಆಯ್ತಪ್ಪ, ಈಗ ಮೊನ್ನೆ ದೌರ್ಜನ್ಯ ಮಾಡಿಸ್ತಾ ಅವರು ಗುಂಡ ಅವರ ಸಹಚರನ್ನೆಲ್ಲ ಕಟ್ಕೊಂಡು, ಮತ್ತು ಪೊಲೀಸ್ ಸ್ಟೇಷನಲ್ಲಿ ಆಯ್ತಲ್ಲ, ಅಟ್ರಾಸಿಟಿ ಕೇಸ್ ಆಯ್ತಲ್ಲ, ಕೋರ್ಟ್ ಹಂಗೆ ಹೇಳಿದ್ಯಾ? ಅವ್ರು ಏನು ಮಾಡಿದ್ರು ನೀವು ಸುದ್ದಿ ಮಾಡಬೇಡಿ, ಮಾತಾಡಬೇಡಿ ಅಂತ ಹೇಳೋಕ್ಕಾಗತ್ತಾ ಕೋರ್ಟು? ಹಂಗಾಗಿ ದಯಮಾಡಿ ಮಾಧ್ಯಮದವರು ಈಗ ಮಾಧ್ಯಮದವ್ರ ಮೇಲೆ ಹಲ್ಲೆ ಆದಾಗಲೂ ನಾವು ಸುಮ್ಮನೆ ಆಗ್ಬಿಟ್ರೆ ಇನ್ನು ಜನಸಾಮಾನ್ಯರ ಕತೆ ಹೆಂಗೆ, ಅವ್ರ ಕತೆ ಹೆಂಗೆ? ಹಂಗಾಗಿ ನಮ್ಮ ಹೋರಾಟಕ್ಕೆ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ಸಹಕರಿಸ್ಬೇಕು. ಸಾರ್ವಜನಿಕರು ಏನು ಈ ದೇಶದ ಕಾನೂನನ್ನು ಗೌರವಿಸುವಂಥ ಪ್ರತಿಯೊಬ್ಬ ನಾಗರಿಕರು ಕೂಡ ಈ ವಿಚಾರದಲ್ಲಿ ಭಾಗವಹಿಸಿ ಇಂಥ ಒಬ್ಬ ಭ್ರಷ್ಟರನ್ನು, ಒಬ್ಬ ಗೂಂಡಾ ಅಧಿಕಾರಿಗಳನ್ನು ನಾವು ಮಟ್ಟ ಹಾಕಲೇಬೇಕು, ಅವ್ರು ತಡಿಲೇಬೇಕು. ಅವ್ರ ಗೂಂಡಾ ವರ್ತನೆ ಇದನ್ನೆಲ್ಲ ಈ ಸಮಾಜದಲ್ಲಿ ಯಾರಿಗೂ ಯಾರ ಮೇಲೂ ಹಲ್ಲೆಗಳಾಗ್ದಂಗೆ ನಾವೆಲ್ಲ ಸೇರಿ ತಡೆಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.